ಮೊದಲನೇದಾಗಿ ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮಾ ಭೀಮರಾವ್ ಅಂಬೇಡ್ಕರ್ ಅವರ ಪಾದಾರವಿಂದಗಳಿಗೆ ವಂದಿಸುತ್ತಾ ಮತ್ತು ನಾಡಪ್ರಭು ಕೆಂಪೇಗೌಡರವರ ಪಾದಗಳಿಗೆ ವಂದಿಸುತ್ತಾ ಮತ್ತು ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಪಾದಗಳಿಗೆ ವಂದಿಸುತ್ತಾ ಮತ್ತು ನಮ್ಮ ಜನಪ್ರಿಯ ಶಾಸಕರು, ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಭಿವೃದ್ಧಿಯ ಹರಿಕಾರರು, ದೀನದಲಿತರ ಬಂಧು, ಟಿ ಟಿ ಡಿ ಮಾಜಿ ಅಧ್ಯಕ್ಷರು ಹಾಗೂ ಬಿ ಡಿ ಎ ಮಾಜಿ ಅಧ್ಯಕ್ಷರಾದಂಥ ನಮ್ಮ ನನ್ನ ಆರಾಧ್ಯ ದೈವ ಶ್ರೀಯುತ ವಿಶ್ವನಾಥ್ ಅವರು ಮತ್ತು ವಾಣಿಶ್ರೀ ವಿಶ್ವನಾಥ್ ಅವರ ಪಾದಾರವಿಂದಗಳಿಗೆ ವಂದಿಸುತ್ತಾ ಮತ್ತು ಇಲ್ಲಿ ನಮ್ಮ sondekoppa ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಪ್ಪತ್ತೊಂದು ಜನರ ಸದಸ್ಯರ ಬೆಂಬಲವಿತ್ತು. ಅದರಲ್ಲಿ ಹನ್ನೊಂದು ಹನ್ನೊಂದು ಮತಗಳನ್ನು ಪಡೆದು ನಮ್ಮ ಶ್ರೀಮತಿಯವರಾದ ಶ್ರೀ ಮುನಿಲಕ್ಷ್ಮಮ್ಮರವರು ಜಯಗಳಿಸಿದ್ದಾರೆ. ಇದಕ್ಕೆ ಸಹಕರಿಸಿದಂಥ ನಮ್ಮ ಎಲ್ಲ ಇಪ್ಪತ್ತೊಂದು ಜನ ಸದಸ್ಯರು ಹಾಗೂ ವಿಶೇಷವಾಗಿ ನಮ್ಮ ಲಕ್ಷ್ಮೀ ನರಸಿಂಹ ಕುಮಾರಣ್ಣವರು ಮತ್ತು ನಮ್ಮ shashidhar ಅವರು, ಶೀಲಾರವರು, ಮತ್ತು ನಮ್ಮ ಜಗದೀಶ್ ಅಣ್ಣವರು, ನಮ್ಮ ಚಂದ್ರಣ್ಣವರು, ಮತ್ತು ನಮ್ಮ ಇವರು ನಾಜಿಯಾ ಮಜರ್ ಅವರು, ಸುಜಾತ ಬೈಲುಮೂರ್ತಿ ಅವರು, ಮತ್ತು ನಾಗರಾಜುರವರು, ಮಂಗಳ ಸಂತೋಷ್ ಅವರು, ಮತ್ತು ಚಂದ್ರಶೇಖರ್ ಅವರು ಹಾಗೂ ಪುಟ್ಟಯ್ಯರವರು, ಕುಸುಮಾ ಚಿಕ್ಕಣ್ಣ ಮಾಜಿ ಅಧ್ಯಕ್ಷರು ಕುಸುಮಾ ಚಿಕ್ಕಣ್ಣರವರು, ಚನ್ನಮುದ್ದಣ್ಣರವರು ಹಾಗೂ ನನ್ನ ಚಂದ್ ದೊಡ್ಡಮನೆ ಚಂದ್ರಶೇಖರ್ ಅವರು ಹಾಗೂ ನನ್ನ ನಮ್ಮ
ನಾಜಮ್ಮ, ನಾಗರಾಜು, ನಾಗರಾಜ್ ಬೈಲ್ಮೂರ್ತಿ, ನಾಗರಾಜು, ಮಂಗಳ ಮಂಗಳ ಚಂದ್ರಶೇಖರ್ ಮತ್ತೆ ಚಂದ್ರಶೇಖರ್ ಚಂದ್ರ
ಸರ್ ನೂ ಸರ್ ನೂತನವಾಗಿ ಅಧ್ಯಕ್ಷ ಆಗೋರಲ್ಲ, ನಿಮ್ಮೆಲ್ಲರ ಸಪೋರ್ಟ್ ಹೇಗಿರುತ್ತೆ?
ರಾಜಕೀಯ ಗುರು ನಮ್ಮ ರಾಜಕೀಯ
ಆಮೇಲೆ ಅಭಿವೃದ್ಧಿ ಅಂತ ಬಂದ್ರೆ ನಿಮ್ಮ ಸಹಕಾರ ಹೇಗಿರುತ್ತೆ ಅಂತ?
ಎಲ್ಲ ಸದಸ್ಯರ ವಿಶ್ವಾಸ ಪಡೆದು ಹಾಗೂ ಮಾಜಿ ಸದ ಸದಸ್ಯರ ಮಾಜಿ ಅಧ್ಯಕ್ಷಗಳ ವಿಶ್ವಾಸ ಪಡೆದು ಅವರ ಮಾರ್ಗದರ್ಶನದಂತೆ ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ವಿಶ್ವನಾಥ್ರವರ ಮಾರ್ಗದರ್ಶನದಂತೆ ಎಲ್ರಿಗೂ ಸಮನಾಗಿ ಕೆಲಸ ಕಾರ್ಯ ತಂದು ಎಲ್ಲ ಏರಿಯಾನು ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ತುಂಬ ಮಹದಾಸೆ ಇದೆ. ಅದನ್ನು ನಾವು ಪೂರ್ಣಗೊಳಿಸ್ತೀವಿ ಅಂತೇಳಿ ಎಲ್ಲರ ಮುಂದೆ ನಾವು ಭರವಸೆ ಕೊಡ್ತಾ ಇದ್ದೀವಿ. ಎಲ್ಲ
ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಡೋದಾದ್ರೆ?
ಖಂಡಿತ ಖಂಡಿತ ಎಲ್ಲ ನಮಗೆ ಏನು ಮೂಲಭೂತ ಸೌಕರ್ಯ ಸಿಗುತ್ತೋ ಅದನ್ನೆಲ್ಲರಿಗೂ ಹಂಚ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತೇಳಿ ಇದು ಮಾಡ್ತೀವಿ. ಪ್ರತಿ ಗ್ರಾಮದಲ್ಲೂ ಏನೇ ಸಮಸ್ಯೆಗಳಿದೆ ಅದನ್ನೆಲ್ಲ ನಾವು ಏನು ತಾರತಮ್ಯ ಎಲ್ರಿಗೂ ಸಮಾನ ಯಾರಲ್ಲಿ ಎಲ್ಲರಿಗೂ ನಾವು ತಾರತಮ್ಯ ಸರಿಸಮಾನವಾಗಿ ವ್ಯವಸ್ಥೆ ಮಾಡ್ತೀವಿ. ಹಾಗೂ ಮತ್ತು ಭಾಳ ಮುಖ್ಯವಾಗಿ ನನ್ನ ರಾಜಕೀಯ ಗುರುಗಳಾದಂಥ ಶ್ರೀ ಸನ್ಮಾನ್ಯ ಶ್ರೀ ಮುನಿಭೈರಪ್ಪರವರು ಇವತ್ತು ಇಲ್ಲಿ ಇಲ್ಲ, ಅವರು ಹುಷಾರಿಲ್ಲ ಕಾರಣ ಬಂದಿಲ್ಲ. ಅವ್ರಿಗೂ ಕೂಡ ನಾವು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಎಲ್ರಿಗೂ ಜೈ ಭೀಮ್.
ಸರ್, ಪ್ರಗತಿ ಅಂದ್ರೆ ನಮ್ಮ ಕ್ಷೇತ್ರದ ಯಲಹಂಕ ಕ್ಷೇತ್ರದ ಎಸ್ ಆರ್ ವಿಶ್ವನಾಥ್ ಸಾಹೇಬ್ರು. ವಿಶ್ವನಾಥ್ ಸಾಹೇಬ್ರು ಅಂದ್ರೆ ಪ್ರಗತಿ. ವಿಶ್ವನಾಥ ವಿಶ್ವನಾಥ್ ಸಾಹೇಬ್ರು ನಮ್ಮ ಬೆಂಬಲವಾಗಿ ನಿಂತಿರೋ ದಿವಸದಿಂದ ನಾವು ನಾವು ಹೆಚ್ಚು ನಾವೇನು ಹೇಳ್ಕೊಳಂಗಿಲ್ಲ. ಅವರೇ ನಮಗೆ ತುಂಬಾ ತುಂಬಾ ಅನುದಾನ ಕೊಟ್ಟು ಎಲ್ಲ ವಾರ್ಡ್ಗಳನ್ನು ಯಾವ್ದು ತಾರತಮ್ಯ ಮಾಡದೆ ಎಲ್ಲ ವಾರ್ಡ್ಗೂ ಒಳ್ಳೆ ಅನುದಾನ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಅನುದಾನ ಮತ್ತೆ ಈ ಈ ಅವಧಿಗೆ ಈ ಇವತ್ತೇನು ಅಧ್ಯಕ್ಷ ಆಗಿದ್ದಾರೆ ಮುನಿಲಕ್ಷ್ಮಕ್ಕ ಮತ್ತೆ ಕುಮಾರಣ್ಣನಿಗೆ ಫಸ್ಟ್ ಧನ್ಯವಾದನ ತಿಳಿಸ್ತೀನಿ. ಮತ್ತೆ ಇದಕ್ಕೆ ಸಹಕರಿಸಿದ ನಮ್ಮ ಎಲ್ಲ ಸದಸ್ಯರುಗಳಿಗೂ ನಾನು ಕೃತಜ್ಞತೆ ಇದು ಮಾಡ್ತೀವಿ, ಅವ್ರಿಗೆ ಚಿರಋಣಿ ಆಗಿರ್ತೀವಿ. ಯಾಕೆಂದ್ರೆ ಇದು ಇದೊಂದು ನಮಗೆ ಒಂದು ಅವಕಾಶ, ಅವಕಾಶನ ಅವರು ನಮ್ಮ ಕುಮಾರಣ್ಣಗೂ ಮುನಿಲಕ್ಷ್ಮಕ್ಕಂಗೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ನಾ ನಮ್ಮೆಲ್ಲರ ಪರವಾಗಿ ಮತ್ತೆ ಗ್ರಾಮ ಪಂಚಾಯತಿ ಪರವಾಗಿ, ನಮ್ಮ ಎಸ್ ಆರ್ ವಿಶ್ವನಾಥ್ ಪ- ಪರವಾಗಿ ಮತ್ತೆ ನಮಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಿದಂಥ ಎಲ್ಲ ಇಪ್ಪತ್ತೊಂದು ಜನ ಸದಸ್ಯರಿಗೂ ನಾನು ಧನ್ಯವಾದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಈ ಕ್ಷೇತ್ರಕ್ಕೆ ನಮ್ಮ ನಮ್ಮ ಮ- ಒಂದೊಂದು ವಾರ್ಡ್ಗಳಿಗೆ ಇವತ್ತು ಸುಮಾರು ಕೋಟಿಗಟ್ಟಲೆ ಅನುದಾನ ಕೊಟ್ಟು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ಕೆಲಸ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇನ್ನು ಅವ್ರಿಗೆ ಮತ್ತೆ ನಮ್ಮ ಹೋಬಳಿ ಲೀಡರ್ಗಳಿಗೆ ಅವ್ರಿಗೆಲ್ಲರೂ ನಾವು ಒಂದು ಆ, ನಾವು ನಾವು ಅವ್ರ ಜೊತೆ ಕೈಗೂಡಿ ಜೋಡಿಸಿ ಇನ್ನೂ ಹೆಚ್ಚಿನ ಅನುದಾನ ತಂದು ಕೆಲಸ ಮಾಡೋಕ್ಕೆ ಒಂದು ಸಹಕಾರ ಮಾಡ್ತೀವಿ ಅಂತ ಹೇಳ್ಕೊಂತ ಇದ್ದೀವಿ.